ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ paaka sangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ನಾವು ಮೇ ಮತ್ತು ಜೂನ್ ತಿಂಗಳದಾಗ ಹೆಚ್ಚಾಗಿ ಉತ್ತರ ಕರ್ನಾಟಕದಲ್ಲಿ ಸಿಗುವಂತಹ ವಿಶೇಷವಾದ ವಿಭಿನ್ನವಾದ challakaayi uppinakaayiನ ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಇದು ನೋಡ್ರಿ, ಚಳ್ಳಕಾಯಿ ಈ ರೀತಿಯಾಗಿರ್ತಾವು. ನಾನಿಲ್ಲಿ ಸುಮಾರು ಕಾಲು ಕೆ ಜಿಯಷ್ಟು ಚಳ್ಳಕಾಯಿನ ತೊಗೊಂಡೀನಿ. ಇವನ್ನ ಸ್ವಚ್ಛವಾಗಿ ಮೂರಿಂದ ನಾಲ್ಕು ಸರಿ ನೀರಿಂದ ತೊಳಿಬೇಕು. ತೊಳೆದಾದ್ಮೇಲೆ ಈ ರೀತಿ ತುಂಬನ್ನು ಬಿಡಿಸ್ಬೇಕು. ಆರಾಮಾಗಿ ಕೈಯಿಂದನ ಬರ್ತದ. ತುಂಬನ್ನು ಬಿಡಿಸ್ಲೇಬೇಕಂತೇನಿಲ್ಲ, ಬಿಡಿಸ್ದೇನು ಉಪ್ಪಿನಕಾಯಿನ ಹಾಗೆ ಹಾಕ್ಬೋದು. ಆಮೇಲೆ ಒಂದು ಕಲ್ಲು ಅಥವಾ ಯಾವುದಾದ್ರೂ ವಸ್ತುವಿನ ಸಹಾಯದಿಂದ ಚಳ್ಳಕಾಯಿನ ಈ ರೀತಿ ಜಜ್ಕೋಬೇಕು. ಚಳ್ಳಕಾಯಿ ಒಳಗಡೆ ಈ ರೀತಿ ಲೋಳೆ ಅಂಶ ಇರ್ತದ. ಈ ರೀತಿ ಚಳ್ಳಕಾಯಿನ ನಾವು ಸ್ವಲ್ಪ ಜಜ್ಜಿ ಹಾಕೋದ್ರಿಂದ ಅದು ಉಪ್ಪು ಮತ್ತು ಮಸಾಲೆ ಅಂಶನ ಲಘುನ ಹೀರ್ಕೊಳ್ತದ. ಅದರಿಂದ ಉಪ್ಪಿನಕಾಯಿ ಜಲ್ದಿ ಕಳ್ತು ನಾವು ಬಳಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದ. ಈಗ ಒಂದು ಬಾಣಲೆನ ಬಿಸಿಗಿಟ್ಟು ಅದಕ್ಕೆ ಎರಡು ಚಮಚದಷ್ಟು ಸಾಸಿವೆನ ಹಾಕಿ ಚಟ್ಪಟ ಅನ್ನೋವರೆಗೂ ಹುರ್ಕೋಬೇಕು. ಸಾಸಿವೆ ಚಟ್ಪಟ ಅಂದಮೇಲೆ ಅದಕ್ಕೆ ಒಂದು ಚಮಚದಷ್ಟು ಮೆಂತ್ಯಕಾಳನ್ನು ಹಾಕಿ ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಹುರಿದಾದ್ಮೇಲೆ ಸ್ಟವ್ ಬಂದ್ ಮಾಡಿ ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಈಗ ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದಕ್ಕೆ ಅರ್ಧ ಬಟ್ಲದಷ್ಟು ಅಗಸೆ ಬೀಜನ ಹಾಕ್ಕೋಬೇಕು. ಆಮೇಲೆ ನಾವು ಹುರಿದಿಟ್ಕೊಂಡಿರೋಂತಹ ಸಾಸಿವೆ ಮತ್ತು ಮೆಂತ್ಯಕಾಳನ್ನು ಹಾಕಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಈಗ ನಾವು ಜಜ್ಜಿಟ್ಕೊಂಡಿರೋಂಥ ಚಳ್ಳಕಾಯಿಗೆ ಒಂದು ನಾಲ್ಕು ಚಮಚದಷ್ಟು ಉಪ್ಪನ್ನು ಹಾಕ್ಕೊಳಿಕತ್ತೀನಿ. ಹಂಗನ ಒಂದು ಮೂರು ಚಮಚದಷ್ಟು ಖಾರದ ಪುಡಿನ ಸೇರಿಸ್ಕೊಳಿಕತ್ತೀನಿ. ಉಪ್ಪು ಖಾರ ಕಡಿಮೆ ಅನಿಸಿದ್ರೆ ನೀವು ರುಚಿ ನೋಡಿ ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಒಂದು ಅರ್ಧ ಚಮಚದಷ್ಟು ಇಂಗು ಹಾಕ್ಕೋಬೇಕು. ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಮತ್ತು ನಾವು ಮಾಡಿ ಇಟ್ಕೊಂಡಿರೋಂಥ ಪುಡಿನ ಇದಕ್ಕೆ ಸೇರಿಸ್ಕೋಬೇಕು. ನೀವೇನಾರ ಬೆಳ್ಳುಳ್ಳಿನ ಇಷ್ಟಪಡ್ತಿದ್ರೆ ಸುಮಾರು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿಗಳನ್ನು ಹಸಿಯಾಗಿ ಹಂಗನ ಇದಕ್ಕೆ ಈ ಹಂತದೊಳಗೆ ಸೇರಿಸ್ಕೋಬಹುದು. ಇವೆಲ್ಲವನ್ನ ಈಗ ಒಂದ್ಸರಿ ಚೆಂದಾಗಿ ಕೈಯಾಡಿಸ್ಕೋಬೇಕು. ಇದಕ್ಕೆ ನಾವು ನೀರನ್ನು ಸೇರಿಸ್ಕೋಬೇಕು. ನಾವು ತೊಗೊಂಡಿರೋ ಚಳ್ಳಕಾಯಿಗೆ ಮುಳುಗೋ ಅಷ್ಟು ನೀರನ್ನು ಹಾಕ್ಕೋಬೇಕು. ಇಲ್ಲಿ ನಾನು ಸುಮಾರು ಮೂರುವರೆ ಗ್ಲಾಸಷ್ಟು ನೀರನ್ನು ಹಾಕೀನಿ. ಇದೆಲ್ಲವನ್ನು ಚೆಂದಾಗಿ ಇನ್ನೊಂದು ಸಾರಿ ಕೈಯಾಡಿಸ್ಕೋಬೇಕು. ನೋಡಿರಿ, ಚಳ್ಳಕಾಯಿ ಈ ರೀತಿ ಮೇಲೆ ತೇಲ್ತಾವು, ಅಷ್ಟು ಪ್ರಮಾಣದ ನೀರನ್ನು ಸೇರಿಸ್ಕೊಂಡ್ರೆ ಸಾಕು. ನಿಮ್ಮ ಹತ್ರ ಭರಣಿ ಇದ್ರೆ ಭರಣಿಗೆ ಉಪ್ಪಿನಕಾಯಿನ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಇದೇ ಪಾತ್ರೆಗೆ ಒಂದು ತೆಳುವಾದ ಕಾಟನ್ ಬಟ್ಟೆನ ಈ ರೀತಿ ಕಟ್ಟಿ ಹತ್ತರಿಂದ ಹನ್ನೆರಡು ದಿನಗಳವರೆಗೆ ಬಿಸಿಲಲ್ಲಿ ಇಡಬೇಕು. ದಿನ ಬರೀ ಸ್ವಲ್ಪ ಪಾತ್ರೆನ ಅಲ್ಗಾಡಿಸ್ಬೇಕಷ್ಟ, ಅದನ್ನು ಬಟ್ಟೆ ತೆಗೆದು ನಾವು ಕೈಯಾಡಿಸ್ಬಾರ್ದು.
ಹತ್ತರಿಂದ ಹನ್ನೆರಡು ದಿನಗಳ ಆದಮೇಲೆ ಈ ಬಟ್ಟೆ ತೆಗೆದು ಉಪ್ಪಿನಕಾಯಿ ಕಳ್ತದೋ ಇಲ್ಲೋ ಅಂತ ಸ್ವಲ್ಪ ಚೆಕ್ ಮಾಡಿರಿ. ಚಳ್ಳಕಾಯಿ ಉಪ್ಪು ಮತ್ತು ಮಸಾಲೆನ ಹೀರ್ಕೊಂಡು ಅದರಲ್ಲಿರೋ ಲೋಳೆ ಅಂಶ ಎಲ್ಲ ಹೋಗಿ ಸ್ವಲ್ಪ ಮೃದುವಾಗಿರಬೇಕು ಕಾಯಿ. ಅಂದರೆ ಈ ಉಪ್ಪಿನಕಾಯಿನ ನಾವು ಬಳಸ್ಕೊಳ್ಳಿಕ್ಕೆ ಬರ್ತದ ಅಂತ ಅರ್ಥ. ನೋಡಿರಿ, ಈ ಉಪ್ಪಿನಕಾಯಿ ಪರ್ಫೆಕ್ಟಾಗಿ ಆಗ್ಯದ. ನಾವು ಒಂದು ಭರಣಿಯಲ್ಲಿ ಹಾಕಿ ಬಟ್ಟೆನ ಕಟ್ಟಿ ಇಟ್ಕೋಬೋದು, ಇಲ್ಲಾಂದ್ರೆ ಒಂದು ಏರ್ಟೈಟ್ ಡಬ್ಬಿನಲ್ಲಿ ಹಾಕಿನೂ ಇಟ್ಕೋಬೋದು. ಒಂದು ವರ್ಷದವರೆಗೂ ಇಟ್ಕೊಂಡು ತಿನ್ಬೋದು, ಈ ಉಪ್ಪಿನಕಾಯಿ ಕೆಡಂಗಿಲ್ಲ. ವಿಭಿನ್ನವಾದ ವಿಶೇಷವಾದ ಈ challakaayi uppinakaayiನ ಒಂದು ಸತಿ ಮಾಡಿ ನೋಡಿರಿ, ನಿಮಗೆ ಇಷ್ಟ ಆಗ್ತದೆ ಅಂತೇಳಿ ಅನ್ಕೋತೀನಿ ನಾನು. ನಾ ಮಾಡೋ ರೆಸಿಪಿಗಳು ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.